ಹಾಸನ ತಾಲೂಕಿನ ಹೆರಗು ಗ್ರಾಮದಲ್ಲಿ ಶನಿವಾರ ನಡೆದ ದುರ್ಘಟನೆಯಲ್ಲಿ ಓಮ್ನಿ ಕಾರು ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದೆ. ಆನಳ್ಳಿ ಗ್ರಾಮದ ಅಶೋಕ್ ಎಂಬುವವರಿಗೆ ಸೇರಿದ ಕಾರಿನಲ್ಲಿ ಬೆಂಕಿ ಕಾಣಿಸಿಕೊಂಡ ಪರಿಣಾಮ ತಕ್ಷಣ ಗಾಬರಿಗೊಂಡ ಚಾಲಕ ಅಶೋಕ್ ಕಾರನ್ನ ನಿಲ್ಲಿಸಿ ಕಾರಿನಲ್ಲಿದ್ದ ಇಬ್ಬರು ಸ್ನೇಹಿತರೊಂದಿಗೆ ಕೆಳಗಿಳಿದಿದ್ದಾರೆ. ಈ ದುರ್ಘಟನೆಯಲ್ಲಿ ಮೂವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಅದೃಷ್ಟವಶಾತ್ ಭಾರಿ ಅನಾಹುತವೊಂದು ತಪ್ಪಿದಂತಾಗಿದೆ. ಸ್ಥಳೀಯ ಮೂಲಗಳ ಪ್ರಕಾರ ಅಶೋಕ್ ತಮ್ಮ ಇಟ್ಟಿಗೆ ಫ್ಯಾಕ್ಟರಿ ಕಡೆ ಹೋಗಿ ವಾಪಸ್ಸಾಗುತ್ತಿದ್ದ ವೇಳೆ ಹೆರಗು ಗ್ರಾಮದ ಪೆಟ್ರೋಲ್ ಬಂಕ್ ಹತ್ತಿರ ಕಾರಿನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಕಾಣಿಸುತ್ತಿರುವುದನ್ನು ಗಮನಿಸಿದ ಅವರು ತಕ್ಷಣ ಕಾರು ನಿಲ್ಲಿಸಿ ತಮ್ಮ ಸ್ನೇಹಿತರೊಂದಿಗೆ ಹೊರಬಂದು ಆತಂಕದಿಂದ ದೂರ ಸರಿಯುತ್ತಾರೆ. ಪೆಟ್ರೋಲ್ ಬಂಕ್ ಸಿಬ್ಬಂದಿ ಹಾಗೂ ಸ್ಥಳೀಯರು, ಗ್ರಾಮಸ್ಥರು ಬೆಂಕಿ ನಂದಿಸಲು ತಕ್ಷಣ ಮುಂದಾಗಿದ್ದರು. ಕಾರು ಸಂಪೂರ್ಣ ಸುಟ್ಟು ಕರಕಲಾದ ನಂತರ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಆಗಮಿಸಿದರು. ಸ್ಥಳೀಯ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಘಟನೆ ಹಾಸನ ತಾಲೂಕಿನ ದುದ್ದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು, ಅಶೋಕ್ ಮತ್ತು ಅವರ ಸ್ನೇಹಿತರು ಸಣ್ಣ ಗಾಯಗಳೊಂದಿಗೆ ಅಪಾಯದಿಂದ ಪಾರಾಗಿದ್ದಾರೆ.
ಹೋಗಮ್ಮ, ಬಕೆಟ್ ಹಿಡ್ಕೊಂಬ. ಜಾಸ್ತಿ
ಅಣ್ಣ, ಅದ್ರೊಳಗೆ ಏನ್ ಜಾಸ್ತಿ ಸಿಲಿಂಡರ್ ಇಲ್ಲ ಅಲ್ವಾ? ಅದ ಅಲ್ಲಿ ಸೈಡಿಗೆ ಹಾಕ್ಬೇಕಾಯ್ತು.
ಏ, ಸಿಲಿಂಡರ್ ಐತೇನು ಒಳಗೆ? ಅಶೋಕ, ಸಿಲಿಂಡರ್ ಐತಾ? ಅದ್ರೊಳಗೆ ಸಿಲಿಂಡರ್ ಐತಾ? ಇದು ಆಫ್ ಮಾಡ್ರಿ. ಏ, ತೆಗಿಯ ಕೈಯ.
ಏ, ನೀರ್ ಹಾಕಿರೋ ಬಿಟ್ಟಿದಾರ ಜನ ಅದು.
ಹೋಗುತ್ತೆ, ಹಾಕಿ ಹಾಕಿ. ಸುಮ್ ಸುಮ್ಮನೆ. ನೀನ್ ಜಾಸ್ತಿ
ನೀರು ಹಾಕೋಬೋಣ, ಇನ್ನು ಜಾಸ್ತಿ ಆಯ್ತೆ. ಇದು ನೋಡಿರಿ, ನೀರ್ ಹಾಕಿ ಜಾಸ್ತಿ ಆಯ್ತೆ, ನೀರ್ ಹಾಕ್ಬಿಡಿ.
ಹೋಗಮ್ಮ, ಬಕೆಟ್ ಹಿಡ್ಕೊಂಬ. ಜಾಸ್ತಿ ಹೋಗ್ತದೆ. ಹೊಡಿಬೇಕು ನೀರ.